ಎಲ್ಲ ದೊಡ್ಡ ಮಂದಿಗೆ ಈ ಪುಟ್ಟ ಕಲಾವಿದ ಮಾಡ್ತಿರೋ ನಮಸ್ಕಾರಗಳು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಲಾರ್ದ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ.
ಯಾಕೆ ರಾಮು ಇವತ್ತೊಂಥರ ಇದ್ರಲ್ಲ?
ಏನಿಲ್ಲ ರೀ, ಇವತ್ತಿನ ನಾಲ್ಕು ದಿನ ಆಯಿತು. ಈ ನಾಲ್ಕು ದಿನದಲ್ಲಿ ನಿಮ್ಮನ್ನು ಇಂಪ್ರೆಸ್ ಮಾಡ್ತೀನಿ, ಲವ್ ಮಾಡೋಂಗೆ ಮಾಡ್ತೀನಿ ಅಂತಂದು ಹೇಳಿದ್ದೆ. ನಾನು ಈ ಮಾತಲ್ಲಿ ಸೋತ್ಬಿಟ್ಟೆ, ನಿಮ್ಮನ್ನೇನು ಇಂಪ್ರೆಸ್ ಮಾಡೋದಾಗಲಿಲ್ಲ. ಒಬ್ಬ ಮನುಷ್ಯ ಯಾವ ಟೈಮಲ್ಲಿ ಆದರೂ ಏನು ಬೇಕಾದರೂ ಮರಿಬೋದು, ಆದರೆ ಅವನು ಕಳೆದ ನೆನಪುಗಳು ಯಾವತ್ತೂ ಮರೆಯೋಕ್ಕಾಗಲ್ಲ. ಈ ನಾಲ್ಕು ದಿನ ನಾನು ನಿಮ್ಮ ಜೊತೆ ಓಡಾಡಿದಕ್ಕೆ ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ. ಸರಿ, ಇನ್ಮೇಲೆ ನಿಮ್ಗೆ ಯಾವತ್ತೂ ನಾನು ಮುಖ ತೋರ್ಸೋಕೆ ಹೋಗಲ್ಲ. ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನಮಗೆ. ಆಯಿತು, ಸರಿ, ನಾ ಹೋಗಿ ಬರ್ತೀನಿ. ಇವತ್ತಿನ ನಾಲ್ಕು ದಿನ ಆಯಿತು. ಈ ನಾಲ್ಕು ದಿನದಲ್ಲಿ ನಿಮ್ಮನ್ನು ಇಂಪ್ರೆಸ್ ಮಾಡ್ತೀನಿ, ಲವ್ ಮಾಡೋಂಗೆ ಮಾಡ್ತೀನಿ ಅಂತಂದು ಹೇಳಿದ್ದೆ. ನಾನು ಈ ಮಾತಲ್ಲಿ ಸೋತ್ಬಿಟ್ಟೆ, ನಿಮ್ಮನ್ನೇನು ಇಂಪ್ರೆಸ್ ಮಾಡೋದಾಗಲಿಲ್ಲ.
ನಿನಗಣ.
ನೀನು ಇರ್ಲಪ್ಪ, ನೀವು ಊಟ ಮಾಡು ಹೋಗ್.
ಲಕ್ಷ್ಮಿ,
ಏನಪ್ಪಾಜಿ?
ಎಲ್ಲಿ ಹೊಂಟೆ ಅಮ್ಮ?
ಸ್ವಲ್ಪ ಇಲ್ಲೇ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಪ್ಪಾಜಿ.
ಹ್ಞೂ ಹೌದಾ, ಸರಿ, ಅವ್ರು ಹುಷಾರಾಗಿ ಹೋಗಿ ಬರಮ್ಮ.
ಹ್ಞೂ ಸರಿ ಅಪ್ಪಾಜಿ. ಅಣ್ಣ, ಇವ್ರನ್ನೆಲ್ಲಾದ್ರೂ ನೋಡಿದ್ದೀರಾ?
ಇಲ್ಲ ಬಿಡಮ್ಮ.
ಎಲ್ಲಿ ಹುಡ್ಕಾಡೋದಪ್ಪ ಇವನ್ನ? ಹುಡುಕಿ ಹುಡುಕಿ ಸಾಕಾಯ್ತು. ರಾಮು, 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 ರಾಮು!
ಇವ್ರು ಯಾಕಪ್ಪ ಇಲ್ಲಿಗೆ ಬಂದರು? ಮತ್ತು ನಾಲ್ಕು ದಿನ ನಾ ಕುರಿಯ ಕರ್ಕೊಂಡು ಹೋದಕ್ಕೆ ಮತ್ತೆ ಅವರಪ್ಪ ರಾಂಗಾಗಿ ಮತ್ತೆ ಕರ್ಕೊಂಬಂದು ಕಳ್ಸಿನಿ. ಕೇಳ್ರಿ ಕೇಳಮ್ ತಡಿ ಹೋಗಿ.
ಓ, ಅಲ್ಲಿದ್ದಾನಾ?
ಯಾಕ್ರಿ ಮೇಡಮ್ ಅವ್ರೆ, ಯಾಕ್ರಿ ಇಷ್ಟು ದೂರ ಬಂದ್ರಿ? ನಿನ್ನೆ ನಿಮ್ಮ ಪಾಡಿ ನೀನು ನನ್ನ ಪಾಡಿ ನಾವು ಅಂತೇಳಿ ಬಂದೆ, ಮತ್ತೆ ಯಾಕ್ರಿ ಬಂದ್ರಿ?
ಹ್ಞೂ ನೀನೇನೋ ನಿನ್ನ ಮನ್ಸೊಳಗಿರೋದನ್ನ ಹೇಳ್ಬಿಟ್ಟು ಹೋಗ್ಬಿಟ್ಟೆ, ಆದರೆ ನನ್ನ ಮನ್ಸೊಳಗಿರೋದೇನಂತ ನಿನಗೆ ತಿಳ್ಕೊಳಕ್ಕೆ ಆಸೆ ಇಲ್ವಾ?
ಅಂದರೆ
ನೀವು ಹುಡುಗರು ಒಂದು ಹುಡುಗಿನ ಇಷ್ಟಪಟ್ಟರೆ ಮುಗೀತು, ಅವಳು ಸಿಗ್ತಾಳೋ ಬಿಡ್ತಾಳೋ ಗೊತ್ತಿರಲ್ಲ, ಅವಳ ಕ್ಯಾರೆಕ್ಟ್ರು ಮೊದಲೇ ಗೊತ್ತಿರಲ್ಲ, ಅವಳು ಒಪ್ಕೊತಾಳೋ ಬಿಡ್ತಾಳೋ ಅದೂ ಗೊತ್ತಿರಲ್ಲ. ಒಟ್ಟಿನಲ್ಲಿ ನಮ್ಮ ಹುಡುಗಿ ನಮ್ಮ ಹುಡುಗಿ ಅಂತ ಹೇಳ್ಕೊಂಡು ಓಡಾಡೋದು ನೀವು ಬಿಡಲ್ಲ. ನೀನು ಹೇಳಿದ ನಿಜ ಕಣೋ. ನಾಲ್ಕು ನಿಮಿಷದಲ್ಲಿ ನಿನ್ನ ಪ್ರೀತಿ ಏನಂತ ನಂಗೆ ಗೊತ್ತಾಗಲಿಲ್ಲ. ನಾಲ್ಕು ದಿವಸ ನಿನ್ನ ಜೊತೆ ಓಡಾಡೋದಕ್ಕೆ ನೀನು ಎಂಥವನು, ನಿನ್ನ ಮನ್ಸು ಎಂಥದ್ದು, ಕುರಿ ಕಾಯೋ ಹುಡುಗರು ಎಂಥವ್ರು ಅಂತ ಗೊತ್ತಾಗಿದ್ದು. ನೀವು ಎಂಥವ್ರಪ್ಪ ಅಂದರೆ, ಯಾರಾದರೂ ಒಬ್ರು ಕಷ್ಟದಲ್ಲಿದ್ದಾಗ ನೀವು ಕಷ್ಟದಲ್ಲಿದ್ರೂ ಅವ್ರಿಗೆ ಆಸರೆ ಆಗ್ತೀರಿ. ಆ ನಿಮ್ಮ ಗುಣ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಅರ್ಥ ಮಾಡ್ಕೊಂಡವರು ನಮ್ಮಪ್ಪನ ಬಿಟ್ಟರೆ ನೆಕ್ಸ್ಟ್ ನೀನೇ. ಪ್ರೀತಿ ಮಾಡುವಾಗ ಇಷ್ಟು ಕಾಳಜಿ ಮಾಡೋನು, ಇನ್ನು ಮದುವೆ ಆದಮೇಲೆ ಎಷ್ಟು ಚೆನ್ನಾಗಿ ನೋಡ್ಕೋಬೋದು. ಅದಕ್ಕೆ ಮದುವೆ ಅಂತ ಆದರೆ ನಿನ್ನೆ ಅಂತ ಡಿಸೈಡ್ ಮಾಡಿದ್ದೀನಿ.
ಇವಾಗೇನು ವಿಷಯ ಇಷ್ಟನಾ?
ಇಷ್ಟ ಇಲ್ಲ ಅಂದಿದ್ರೆ ನಿನ್ನ ಅಲ್ಲಿಂದ ಇಲ್ಲಿಗೆ ಯಾಕೆ ಹುಡ್ಕೊಂಬರ್ತಾ ಇದ್ದೆ?
ಸರಿ, ಹಾಗಾದ್ರೆ ಅಲ್ಲೇ ಬಂತ ಹೇಳಿ.
ಛೀ ಹೋಗು, ನಂಗೆ ನಾಚಿಕೆ ಆಗುತ್ತೆ.
ನಾಚಿಕೆ ಬಿಡಕ್ ನೀವು ಬೇರೆ ಹೇಳ್ತೀರಾ, ನೀವು ಇಷ್ಟಪಡೋ ಹುಡುಗ ತಾನೇ ಹೇಳೋದು, ಹೇಳಿ. ಹಾಂ ಸರಿ ಬಿಡು, ನಾನು ಹೇಳ್ತೀನಿ.
ಬೇಡ ಬೇಡ, ನಾನೇ ಹೇಳ್ತೀನಿ.
ಸರಿ ಹೇಳು.
I love you.
ಈ ನಮ್ಮ ಹುಡುಗರು ಪ್ರೀತಿ ಹೆಂಗಪ್ಪ ಅಂದ್ರೆ, ಯಾವ್ದಾರ ಒಂದು ಹುಡುಗಿನ ಇಷ್ಟಪಟ್ರ ಅವಳಿಗೆ ಪ್ರಪೋಸ್ ಮಾಡೋಕ್ಕಾಗಲಾರ್ದ ಏನಂತಾರೆ ಗೊತ್ತಾ?
ಏನಂತಾರೆ?
ಏ ನಾನೇನು ಚಂದದೀನಿ, ಅವಳು ನನ್ನ ಅಂತಂದು ಹೆಂಗೆ ಒಪ್ಕೊಂತಾಳ ಅಂತಂದು ತಮ್ಮ ಮೇಲೆ ತಾವ ಆಸೆ ಪಟ್ಕೊಂಡು ತಮ್ಮ ಪ್ರೀತಿನ ಕಳ್ಕೊಂಡ್ಬಿಡ್ತಾರ. ಆದ್ರೆ ನೀನು ಮಾತ್ರ ಹಂಗಲ್ಲ, ನಂಗೆ ಒಪ್ಕೊಂಬಿಟ್ಟೆ. ಕುರಿ ಕಾಯ್ದೆ ನನ್ನ ಜೀವನ ಆಗುತ್ತೆ ಅನ್ಕೊಂಡಿದ್ದೆ, ಆದರೆ ಒಂದು ಹುಡುಗಿನ ಪ್ರೀತಿ ಮಾಡೋ ಜೀವನ ಆಗುತ್ತಂತ ನಾನು ಅನ್ಕೊಂಡಿರ್ಲಿಲ್ಲ.
ನೀನೇನು ಸುಮ್ಮನೆನಾ ನನ್ನ ಮನ್ಸು ಕದ್ದಿರೋ ಕಳ್ಳ ನೀನು.
ನೋಡ್ ಚಿನ್ನ, ಕುರಿ ಕಾಲಿಟ್ಟರೆ ಲಕ್ಷ್ಮಿ ಒಲಿವಳು, ಹಾಗೆ ಕುರುಬ ಮನಸ್ಸಿಟ್ಟರೆ ಕುರುಬನ ರಾಣಿ ಬರುವಳು.
ಅದ ಬಿಡೋದ ಬರ್ತಾ ಅದ ಬಿಡೋದ. ಏ ಬಿಡಲ್ಲ ಬರ್ತನಾ? ಅಯ್ಯೋ ಲವರ್ದಾಗ ಇರಕ್ಕೆ ಬಿಡಂಗಿಲ್ಲ. ಲಕ್ಷ್ಮಿ,
ಏನು?
ಹ್ಞೂ ನಾಳೆ ನಮ್ಮ ಮನೆಗೆ ಹೋಗೋಣ.
ಯಾಕೆ?
ನಮ್ಮ ಅಪ್ಪ ಅವನ್ನ ತೋರಿಸ್ನ.
ಹೌದಾ?
ಹ್ಞೂ
ನಿಮ್ಮಪ್ಪ ಅಮ್ಮ ಏನಾದರೂ ಅಂದರೆ?
ಏ ಅವರೇ ಅಂತಾರ ಬಾ, ಏನು ಅನ್ನಂಗಿಲ್ಲ ಅವರು. ನನ್ನ ಮಾತು ಯಾವತ್ತೂ ಮೀರಿಲ್ಲ. ನಾ ತೋರಿಸ್ತೀನಿ ಬಾ, ಅವ್ರು ಏನು ಅನ್ನಲ್ಲ. ನಿನ್ನಂಥ ಸುಂದರವಾದ ಹುಡುಗಿ ನಮ್ಮ ಮನೆಗೆ ಬಂದರೆ ಅವರು ಖುಷಿ ಪಡ್ತಾರೆ. ಬಾ ತೋರಿಸ್ ನಾಳೆ.
ಹೌದಾ?
ಹ್ಞೂ ಹ್ಞೂ ಸರಿ ಬಾ ಬಾ ಬಾ
ಸರಿ. ಇದೇನಾ ನಿಮ್ಮ ಮನೆ?
ಇದೆ ಬಾ. ಯಾವ ಬಾ ಒಳಗ್ ಬಾ. ಯಪ್ಪ ಯಾವ
ಏನಪ್ಪ?
ಯಾರಪ್ಪ ಈ ಹುಡುಗಿ?
ಅಪ್ಪ, ನಾ ಹೇಳ್ದಲ್ಲ, ನಾನು ಪ್ರೀತಿ ಮಾಡೋ ಹುಡುಗಿ ಅದು ಇವಳೆ.
ಹೌದಾನ?
ಹೌದನ?
ಹಾಂ, ಇವರು ನಮ್ಮವ್ವ,
ನಮಸ್ತೆ ಆಂಟಿ.
ಇವರು ನಮ್ಮಪ್ಪ.
ನಮಸ್ತೆ ಅಂಕಲ್.
ಹ್ಞೂ. ಅಂಕಲ್ ಅಂದ್ರೇನು?
ಬಾರ್ಲ ಇಲ್ಲಿ.
ಏನು?
ಅಂಕಲ್ ಅಂದ್ರೆ ಅಲ್ಲ.
ಏ ಆ ಸಿಟಿಯಾಗೆಲ್ಲ ಹಂಗೆ ಕಟ್ರ ಅದು ನಿಮ್ಗೆ ಗೊತ್ತಿಲ್ಲ, ಹಳ್ಳಿ ಮಂದಿಗೆ ಗೊತ್ತಿಲ್ಲ.
ಏ ಇದು ಎಂತ ಬಟ್ಟೆಪ್ಪ, ಗಂಡು ಮಕ್ಳ ಬಟ್ಟೆ ಹಾಕ್ಯಂಬ.
ಏ ಅದು ಈಗಿನ ಫ್ಯಾಷನ್ ಅದ.
ಏ ಅದೇ ಎಂತ ಪ್ರಶ್ನೆ? ನಿನ್ನ ಹೆಸರೇನು?
ಲಕ್ಷ್ಮಿ.
ಬಾರ. ಎಲ್ಲಿಗಿಲ್ಲ
ಏನವ್ವ ನಿನ್ ಸೊಸೆ ಸೀರೆಯಲ್ಲಿ ಗೊಂಬೆ ತರ ಕಾಣ್ತಾಳೆ.
ಈ ತರ ಸೀರೆ ಉಟ್ಕೊಂಡ್ರೆ ಹೆಣ್ಮಕ್ಳು ಚಂದ ಕಾಣ್ತಾರಪ್ಪ.
ಇದೇ ಫಸ್ಟ್ ಟೈಮ್ ನಾನು ಸೀರೆ ನೋಡಿದ್ದೆ ಇವಳನ್ನ.
ಸರಿ ಆಯ್ತು, ಇಬ್ರು ದೇವಸ್ಥಾನಕ್ಕೆ ಹೋಗ್ಬೇಕು.
ಆಯ್ತು ಬಾ ಹೋಗಮ್ಮ.
ನಮ್ಮ ಮೇಲೆ ಯಾರ ಕಣ್ಣು ಬೀಳ್ಬಾರ್ದಪ್ಪ ದೇವ್ರೆ.
ಏನು? ಹಾಂ, ಬರಕತ್ತೀನಿ ಬರಕತ್ತೀನಿ, ಬನ್ನಿ ಬನ್ನಿ.
ಅಣ್ಣ,
ಏನು?
ರಾಮು ಬುತ್ತಿ ಕೊಟ್ಟು ಬಂದ.
ಏಯ್, ಅವನೇ ಬುತ್ತಿ ಬರ್ತಾ ರಾತ್ರಿ ಬಂದು ತಿಂತಾನ. ಅಂದ ಅಲ್ಲಿ ಅರ್ಜೆಂಟ್ ಕೆಲಸ ಐತೆ.
ಏಯ್ ಏ ತಮ್ಮ, ತಮ್ಮ, ಏ ತಮ್ಮ, ಕುರಿ ಹೊಲ್ಕೋದಿಲ್ಲ. ಏ ತಮ್ಮ, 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 ಏ ತಮ್ಮ, ತಮ್ಮ, ಏ ತಮ್ಮ, ಏನಾಯ್ತಪ್ಪ?
ಏನಿಲ್ಲ ಅಣ್ಣ.
ಯಾಕೆ ಬಿದ್ದಿದ್ದೀನಿ?
ಏನಿಲ್ಲ ಅಣ್ಣ, ಹಸು ಆಗ್ಬಿಟ್ಟತ್ತು, ಅದಕ್ಕೆ ಚಕ್ಕರ್ ಬಂದು ಬಿದ್ದುಬಿಟ್ಟೆ.
ಅಯ್ಯೋ, ಬುತ್ತಿನಂತ ತಗೊಂಬಂದಿಲ್ಲಪ್ಪ ನಾನು. ನೀರದ ನೋಡು, ತಗೋ ನೀರು ಕುಡಿಯಪ್ಪ. ಯಾಕೋ ತಮ್ಮ ಬುತ್ತಿ ತಗೊಂಬಂದಿದ್ದಿಲ್ವಾ?
ಇಲ್ಲ ಅಣ್ಣ, ನಮ್ಮ ದೋಸ್ತ ಬುತ್ತಿ ತಗೊಂಬರ್ಕಂತ ಹೋಗಿದ್ದಾನ, ಇನ್ನೂ ಬಂದಿಲ್ಲ, ಯಾಕೆ ಸ್ವಲ್ಪ ಲೇಟ್ ಆಗೈತಿ, ಬರ್ತಾನಣ್ಣ.
ಹೌದಾ, ಸರಿ ಸ್ವಲ್ಪ ನೀರು ಕುಡಿಯೋಣ, ನಾನು ಬರಲ್ಲ.
ರಾಮ
ಲೇ ಗಡ ಬರಕ್ ಬರಲ್ಲ ಅಲ್ಲದೆ ನಂಗೆ ಹೊಟ್ಟೆ ಸಾಯಂಗೈತಿ ಇಲ್ಲಿ. ನನ್ನ ಜಾಗ ನೀದ್ರು ಗೊತ್ತಾಗತ್ತೆ ನನಗದು, ಅದ್ರ ಕಷ್ಟ ಏನಂತಂದ್ರೆ ಏನಲ್ಲ ಅಲ್ಲಿ ಗಡ ಬರ್ತಾನೆ ಹೋಗ್ಬಿಡ್ತೀವಿ.
ಅಲ್ಲಲೇ
ನಂಗೆ ನೋಡ್ರಿ ಹೊಟ್ಟೆ ಸಾಗಿ ಸಾಯಂಗೈತಿ ಇಲ್ಲಿ. ಕುರಿ ಭಾಳ ಸಾವಾಗಿಲ್ಲಿ ಗೊತ್ತಾಗಿಲ್ಲ ಇಲ್ಲಿ.
ಇರ್ಲ್ತಾವ, ಮೊದ್ಲು ಊಟ ಮಾಡ, ಆಮೇಲೆ ಎಷ್ಟಾರು ಬೇ
ಕುರಿ ಹೋಗಲಿ.
ಊಟ ಮಾಡು, ಊಟ ಮಾಡು, ಹೋಗ್ತೀನಿ ನಾನು.
ಅಲ್ಲ ಗಡ ಬರಕ್ ಬರಲ್ಲ, ಯಾಕೆ ಇಷ್ಟು ಲೇಟಾಗಿ ಬಂದಿ?
ಇಲ್ಲಲೇ, ಅದು ಆರಾಮಿದ್ದಿಲ್ಲ, ಹಂಗಾಗಿ ತೋರ್ಸೆ ಮೊನ್ನೆ.
ಏನ ಆರಾಮಿದಿಲ್ಲ?
ಹ್ಞೂ
ಇದನ್ನ ಮೊದ್ಲ ಕೇಳಕ್ ಬರಲ್ಲ.
ಯಾವಾಗ ಕೇಳ್ಬಿಟ್ಟೆ, ಹಂಗ ಬೇದ ಬಿಟ್ಟು ನೀ.
ಹೊಟ್ಟೆ ಸಾದಕ ಏನೇನೋ ಬೇದ ಬಿಟ್ಟಿನ ದೋಸ್ತ, ತಪ್ಪಾತು.
ಇರ್ಲಿ ಬಿಡು ದೋಸ್ತ, ನಿನ್ಗೆ ಹೊಟ್ಟೆ ಸಾದಕ್ಕೆ ಬೇದಿದೆ, ನನಗೇನು ಬೇಜಾರಿಲ್ಲ.
ನಂಗೆ ಭಾಳ ಹೊಟ್ಟೆ ಸಾಗಿ ಚಕ್ರ ಬಂದು ಬಿದ್ದು ಬಿಟ್ಟಿನ ದೋಸ್ತ. ಯಾರೋ ಬಂದು ನೀರು ಕೊಟ್ಟು ಎಬ್ಸಿದ್ರು.
ಒತ್ತಾಗಿ ಬಂದಕ್ಕೆ ತಪ್ಪಾದ ದೋಸ್ತ,
ತಪ್ಪಾತ್ ದೋಸ್ತ, ನಿನಗೆ ಇಷ್ಟೆಲ್ಲ ಆರಾಮಿಲ್ಲ ಅಂತ ಗೊತ್ತಿರದಂಗ ನಾನು ಏನೇನೋ ಬೈದ್ಬಿಟ್ಟೆ. ಇಷ್ಟೆಲ್ಲ ಬೈದ್ರೂ ಒಳ್ಳೆ ನನ್ನ ಪರವಾಗಿ ತಪ್ಪಾತಂತ ಕೇಳ್ತಿಲ್ಲ ದೋಸ್ತ.
ಒತ್ತಾಗಿ ಬಂದಕ್ಕೆ ಇದು ಊಟ ಆಯ್ತು ದೋಸ್ತ. ನಾ ಗಡ ಬಂದ್ರೆ ಇದೆಲ್ಲ ಹಾಕಿದ್ದಿಲ್ಲ.
ಇಲ್ಲ ಬಿಡು ದೋಸ್ತ, ಬಾ ಊಟ ಮಾಡಮ್ಮ.
ಇಲ್ಲ, ನಾ ಮನೆಗೆ ಊಟ ಮಾಡಿ ಬಂದೀನಿ, ನೀ ಊಟ ಮಾಡಿ ನಡಿ.
ಏಯ್ ನೀನು ಊಟ ಮಾಡಲ್ಲ, ನಾನು ಊಟ ಮಾಡಲ್ಲ, ತಗ ನೀನೇ ಬೇಕಾದ್ರೆ ಊಟ ಮಾಡು ಬಾ.
ಆಯ್ತು, ಊಟ ಮಾಡಮ್ ನಡಿ.
ಆಯ್ತು, ಹೋಯ್ ಹೋಯ್ ಬಾ, ಜಲ್ದಿ ಹೋಯ್ ಬಾ ಅಲ್ಲಿ, ಜಲ್ದಿ ನೋಡು.
ಅಪ್ಪಾಜಿ
ಆಯ್ತು ಆಯ್ತು. ಏನಮ್ಮ?
ಅಪ್ಪಾಜಿ, ನಾನು ನಿಮ್ಗೊಂದು ಮಾತು ಹೇಳ್ಬೇಕು.
ಏನು ಹೇಳಮ್ಮ?
ನಾನೇನು ಕೇಳಿದ್ರು ನೀವು ಬೈಯಲ್ಲ ತಾನೆ?
ಅಯ್ಯೋ ಮಗಳೇ, ನಿನ್ನಿರೋದು ನನಗೆ ಒಬ್ಬಳೇ ಮಗಳು. ನೀನೇನು ಕೇಳಿದ್ರೆ ನಾನು ಭಯಗಲಮ್ಮ, ಅದೇನು ಕೇಳು.
ಅಪ್ಪಾಜಿ, ನಾನು ಒಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ, ಅದೇ ಹುಡುಗನ ಮದುವೆ ಆಗ್ಬೇಕಂತ ಮಾಡಿದ್ದೀನಿ.
ಏನೋ ಲವ್ ಮಾಡ್ತಿದ್ಯಾ? ಯಾರೇ ಅವನು?
ಏ ಕುಂದ್ರ, ಸುಮ್ಮನೆ ಕುಂದ್ರ. ಆಯ್ತಮ್ಮ, ಆ ಹುಡುಗನ ಬರಕ್ಕೆ ಹೇಳು, ಮಾತಾಡೋಣ.
ಹ್ಞೂ ಸರಿ ಅಪ್ಪಾಜಿ.
ಏನಪ್ಪಾಜಿ, ಐಕ್ ಲವ್ ಮಾಡಕ್ ಯಾಕೆ ಪುರ ಹೊಂಟಿದ್ ನೀನ?
ನೋಡು, ಅವಳು ಯಾವತ್ತೂ ನಮಗೆ ಇಷ್ಟ ಎಲ್ಲಾರು ಹುಡುಗನ ಸೆಲೆಕ್ಟ್ ಮಾಡಿರಲ್ಲ, ನಮ್ಗೆ ಇಷ್ಟ ಆಗೋ ಹುಡುಗನೇ ಸೆಲೆಕ್ಟ್ ಮಾಡಿರ್ತಾಳೆ. ನೋಡು, ಆ ಹುಡುಗನ ಕರ್ಕೊಂಬ ಅಂತ ಹೇಳಿದ್ವಿ, ಕರ್ಕೊಂಬರಕ್ಕೆ ಹೋಗಿದ್ದಾಳೆ, ಬರ್ಲಿ ನೋಡೋಣ ಆ ಹುಡುಗನ.
ಹ್ಞೂ ಸರಿ ಸರಿ.
ಹೇ ಬಾರ ಬೇಗ.
ನಿಮ್ಮಪ್ಪ ಏನಾರ ಅಂದ್ರ
ನಮ್ಮಪ್ಪಗೆಲ್ಲ ಹೇಳಿದ್ದೀನಿ, ಏನು ಅನ್ನಲ್ಲ ಬಾ.
ನನ್ಗೆ ಯಾಕೋ ಭಯ ಆಗುತ್ತೆ. ಅದ್ರಾಗ ಇಷ್ಟು ದೊಡ್ಡ ಮನೆ.
ಬಾರೋ ಬಾ.
ಏ ಚಂದು, ಚೇರ ಚೇರ ಚೇರ. ಮಗಳೇ, ನೀರು ಕೊಡ ಒಂದ್ಸರಿ ನೀರು. ಹಾ, ನಿನ್ನ ಹೆಸರು ಏನಪ್ಪ?
ರಾಮೇಶ ರೀ.
ಸಾಲಿ ಓದಿದೆಯಾ?
ಹ್ಞೂ, ಓದೇನು ರೀ.
ಎಷ್ಟನೇ ಕ್ಲಾಸ್ ಓದಿದಿ?
ಐದನೇ ಕ್ಲಾಸ್ ರೀ.
ಈಗೇನ್ ಕೆಲಸ ಮಾಡ್ತೀಯ?
ಇವಾಗ ಕುರಿ ಕಾಯ್ತಿದ್ದೆ, ನಮ್ಗೆ ಒಂದು ಐವತ್ತು ಕುರಿ ಅದಾವೆ ರೀ.
ಹಾ, ಕುರಿ ಕಾಯ್ತೀಯ?
ಹ್ಞೂ ರೀ.
ಏನೇ, ನಾನೇನೋ ಯಾವ ಹುಡುಗನ ಲವ್ ಮಾಡಿ ಅಂದ್ರೆ ಹೋಗಿ ಒಬ್ಬ ಕುರಿಕಾಯಿ ಲವ್ ಮಾಡಿದ್ಯಾ?
ಅಪ್ಪಾಜಿ.
ಜಾಸ್ತಿ ಮಾತಾಡ, ನಡಿ ಒಳಗ. ಹೇಯ್ ಮಗನೇ, ಕುರಿಕಾಯ ನೀನು ಓದಿದ್ ಲವ್ ಮಾಡ್ತೀನಿ ನೀನು? ಇನ್ನೊಂದ್ಸಲ ನನ್ನ ಮಗಳ ಕಣ್ಣೆತ್ತಿ ನೋಡು, ಕಣ್ಣೆ ಕಿತ್ತಾಕಿ ಬಿಡ್ತೀನಿ. ನಡಿ ಮನೆಗೆ, ನಡಿ ಹೊರಗೆ.